ಆ ಸಂಸದ ಹುರಿದು ಮುಕ್ಕಿರುವ ಹೆಣ್ಣುಗಳು ಒಂದ ಎರಡ, ಲೆಕ್ಕವಿಲ್ಲದಷ್ಟು ಮಹಿಳೆಯರ ಜೊತೆ ಪಲ್ಲಂಗದಾತ. ಟಿವಿ ನಿರೂಪಕಿಯರು, ನಟಿಯರು, ಮನೆ ಕೆಲಸದವರು, ಪಕ್ಷದ ಕಾರ್ಯಕರ್ತರು, ಮುಖಂಡರು, ಪೊಲೀಸ್ ಇಲಾಖೆ ಸೇರಿ ಹಲವಾರು ಇಲಾಖೆಯ ಅಧಿಕಾರಿಗಳು ಸಿಕ್ಕ ಸಿಕ್ಕವರನ್ನೆಲ್ಲ ಕಾಮ ತೃಷೆಗೆ ಬಳಸಿಕೊಂಡು ನೀಚ ಕೃತ್ಯ. ನೀಲಿ ಚಿತ್ರ ತಯಾರಕರಿಗೂ ಸೆಡ್ಡು ಹೊಡೆದ ಸಂಸದನಿಂದ ಹೊಸ ದಾಖಲೆ. ಲೆಕ್ಕಕ್ಕೆ ಸಿಕ್ಕಿದ್ದು 2800ಕ್ಕೂ ಹೆಚ್ಚು ವಿಡಿಯೋಗಳು. ವಿಡಿಯೋ ಮಾಡದೇ ಇದ್ದಿದ್ದು ಮತ್ತೆಷ್ಟು. ತನ್ನ ರಾಜಕೀಯ ಪ್ರಭಾವ ಧಾರೆ ಎರೆದು ಕಾಮಾಯಣವನ್ನೇ ರಚಿಸಿದ ಸಂಸದ. ಪೊಲೀಸ್ ಅಧಿಕಾರಿಗಳೇ, ನಿಮಗೂ ಪರಿಜ್ಞಾನ ಇಲ್ಲದಂತಾಗಿದ್ದು ನಿಜಕ್ಕೂ ದುರಂತ. ಆ ಸಂಸದನ ಕಾಮಪುರಾಣ ದಿನಕ್ಕೊಂದು ತಿರುವನ್ನ ಪಡ್ಕೊಳ್ತಾ ಇದೆ. ದೇಶದಾದ್ಯಂತ ಈ ಪ್ರಕರಣ ಸದ್ಯಕ್ಕೆ ಭಾರೀ ಸದ್ದನ್ನ ಮಾಡ್ತಾ ಇದೆ. ಚುನಾವಣೆಯ ಹೊಸ್ತಿಲಲ್ಲೇ ಇಂಥದ್ದೊಂದು ಪ್ರಕರಣ ಬೆಳಕಿಗೆ ಬಂದಿದ್ದು ಸಾಕಷ್ಟು ರಾಜಕೀಯ ತಿರುವುಗಳನ್ನ ಕೂಡ ಪಡ್ಕೊಳ್ತಾ ಇದೆ. ಇನ್ನು ಆ ಸಂಸದ ಹುರಿದು ಮುಕ್ಕಿರುವ ಹೆಣ್ಣುಗಳ ಸಂಖ್ಯೆ ಕೇವಲ ಒಂದೆರಡಲ್ಲ, 2800ಕ್ಕೂ ಹೆಚ್ಚು ವಿಡಿಯೋಗಳು ಲಭ್ಯ ಆಗಿದೆ. ಆದ್ರೆ ವಿಡಿಯೋ ಮಾಡದೆ ಉಳಿದಿದ್ದು ಮತ್ತೆಷ್ಟು ದೇವರೇ ಬಲ್ಲ. ಯಾರನ್ನ ಕೂಡ ಈ ಕಾಮ ಸಂಸದ ಸುಮ್ಮನೆ ಬಿಟ್ಟಿಲ್ಲ. ಟಿವಿ ನಿರೂಪಕಿಯರನ್ನ, ನಟಿಯರನ್ನ, ಮನೆ ಕೆಲಸದವರನ್ನ, ಪಕ್ಷದ ಕಾರ್ಯಕರ್ತರನ್ನ, ಮುಖಂಡರನ್ನ, ಇಷ್ಟೇ ಯಾಕೆ ಪೊಲೀಸ್ ಇಲಾಖೆಯ ಹಲವಾರು ಇಲಾಖೆಯ ಅಧಿಕಾರಿಗಳನ್ನ ಕೂಡ ತನ್ನ ಕಾಮ ತೃಷೆಗಾಗಿ ಬಳಸ್ಕೊಂಡಿದ್ದಾನೆ. ತನ್ನ ನೀಚ ಕೃತ್ಯವನ್ನ ಎಸಗಿದ್ದಾನೆ. ಈತ ನೀಲಿ ಚಿತ್ರ ತಯಾರಕರಿಗೂ ಕೂಡ ಸೆಡ್ಡು ಹೊಡೆದಿದ್ದಾನೆ ಅಂದ್ರೆ ಅತಿಶಯೋಕ್ತಿ ಆಗಲ್ಲ. ಆತನ ದಾಖಲೆ ಆ ಲೆವೆಲ್ಗೆ ಇದೆ. ಇಲ್ಲಿ ಲೆಕ್ಕಕ್ಕೆ ಸಿಕ್ಕಿದ್ದು 2800. ಈ ಸಂಖ್ಯೆಯನ್ನ ನೋಡಿದ್ರೇನೆ ಎಂಥವರಾದ್ರೂ ಬೆಚ್ಚಿ ಬೀಳ್ತಾರೆ. ಆದ್ರೆ ವಿಡಿಯೋಗಳೇ ಇಲ್ಲದೆ, ಆತ ವಿಡಿಯೋ ಮಾಡದೇ ಇದ್ದಿದ್ದು ಇನ್ನೆಷ್ಟು ಪ್ರಕರಣಗಳಿದೆಯೋ ದೇವ್ರೇ ಬಲ್ಲ. ತನ್ನ ರಾಜಕೀಯ ಪ್ರಭಾವವನ್ನ ಧಾರೆ ಎರೆದು ತನ್ನ ಕಾಮಾಯಣವನ್ನೇ ರಚಿಸಿದ್ದಾನೆ ಈ ಸಂಸದ. ಪೊಲೀಸ್ ಇಲಾಖೆಯ ಅಧಿಕಾರಿಗಳೇ, ನಿಮಗೂ ಕೂಡ ಪರಿಜ್ಞಾನ ಇಲ್ಲದಂತಾಗಿದ್ದು ನಿಜಕ್ಕೂ ವಿಪರ್ಯಾಸ. ನೀವೇ ಆತನ ಬಲೆಗೆ ಬಿದ್ದಿದ್ದು ನಿಜಕ್ಕೂ ವಿಪರ್ಯಾಸ. ಈ ಪ್ರಕರಣ ಸಾಕಷ್ಟು ತಿರುವನ್ನ ಪಡ್ಕೊಳ್ತಾ ಇದೆ. ಆತ ಯಾರನ್ನೆಲ್ಲ ತನ್ನ ಕಾಮ ತೃಷೆಗಾಗಿ ಬಳಸ್ಕೊಂಡಿದ್ದಾನೆ ಊಹೆ ಮಾಡೋದಕ್ಕೂ ಕೂಡ ಸಾಧ್ಯ ಇಲ್ಲ. ಮನೆ ಕೆಲಸದ 60 ವರ್ಷದ ವೃದ್ಧೆಯನ್ನ ಕೂಡ ಆತ ಬಿಟ್ಟಿಲ್ಲ. ವಿಡಿಯೋ ನೋಡಿದವರಿಗೆ ಗೊತ್ತಾಗತ್ತೆ ಆಕೆ ಯಾವ ರೀತಿ ಪರಿಪರಿಯಾಗಿ ಬೇಡ್ಕೊಂಡ್ರೂ ಕೂಡ ಆತ ಬಿಟ್ಟಿಲ್ಲ. ಆತ ಎಂತಹ ಪಾಪಿ ಅನ್ನೋದು ಆ ವಿಡಿಯೋ ನೋಡಿದವರಿಗೆ ಗೊತ್ತಾಗತ್ತೆ. ಇದೀಗ ಪ್ರಕರಣ ಬೇರೆ ಬೇರೆ ತಿರುವನ್ನ ಪಡ್ಕೊಳ್ತಾ ಇದೆ.